ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಕುಟುಂಬದಿಂದ ಹುಟ್ಟಿ ಕೂಲಿ ನಾಲಿ ಮಾಡಿ ಒಂದಷ್ಟು ಕಷ್ಟಗಳನ್ನು ಅನುಭವಿಸಿ ಒಂದು ಕ್ಷೇತ್ರದ ಟಮಾಟ ಮಂಡಿಯಲ್ಲಿ ರೈಟರ್ ಆಗಿ ಸೇರ್ಕೊಂಡ್ರು. ಅದೇ ಟಮಾಟ ಮಂಡಿಯಲ್ಲಿ ಇವತ್ತು ಬಡವರ ಜೊತೆ ಇದ್ದು ಬಡವರಿಗೆ ಸೇವೆ ಮಾಡ್ಬೇಕಂತ ಹೇಳ್ಬಿಟ್ಟು ಇವತ್ತು ರೈಟರ್ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಟಮಾಟ ಮಂಡಿಯನ್ನೇ ಓಪನ್ ಮಾಡಿದ್ದಾರೆ. ಟಮಾಟ ಮಂಡಿಯನ್ನ ಓಪನ್ ಮಾಡಿ ಆ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲಾ ರೈತರಿಗೆ ಒಂದಷ್ಟು ಅನುಕೂಲ ಅನುಕೂಲ ಮಾಡ್ತಾ ಇದ್ದಾರೆ. ರೈತರ ಜೊತೆ ಇದ್ದಾರೆ, ರೈತರಿಗೆ ಅನುಕೂಲವಾಗಿರ್ತಕ್ಕಂಥ ಒಂದು ಬೆಲೆಯನ್ನ ಕೊಟ್ಟು ರೈತರ ಜೊತೆ ಇದ್ದು ಇವರು ಟಮಾಟ ಮಂಡಿಯನ್ನೇ ಮಾಡಿದ್ದಾರೆ. ಸೊ ಇವರು ಇವತ್ತು ಈ ಟಮಾಟ ಮಂಡಿಯನ್ನ ದೊಡ್ಡದಾಗಿ ಮಾಡಿದ್ದಾರೆ. ಸೊ ಟಮಾಟ ಮಂಡಿ ಜೊತೆಗೆ ಒಂದಷ್ಟು ರೈತರಿಗೆ ಅನುಕೂಲ ಆಗ್ಬೇಕು, ಸರ್ಕಾರದಿಂದ ಒಂದಷ್ಟು ಅನುದಾನ ಬರಬೇಕು, ನಾನು ಒಂದು ರಾಜಕೀಯಕ್ಕೆ ಹೋಗ್ಬೇಕು, ರಾಜಕೀಯದಲ್ಲಿ ಹೋದ್ರೆ ಒಂದು ಅನುದಾನ ತಂದು ಕ್ಷೇತ್ರ ಮತ್ತು ರೈತರನ್ನ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ರಾಜಕೀಯಕ್ಕೆ ಬರ್ತ ಅಧಿಕಾರದಲ್ಲಿದ್ರೆ ಒಂದು ಕ್ಷೇತ್ರದ ಅಭಿವೃದ್ಧಿ ಮಾಡ್ಬೋದು, ಒಂದಷ್ಟು ಅನುದಾನವನ್ನು ತಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ಬೋದು. ನಾನು ಇವತ್ತು ಏನ್ ರೈತರಿಗೆ ಸಹಾಯ ಮಾಡ್ತಾ ಇದ್ದೇನೋ ಇನ್ನಷ್ಟು ಮಗದಷ್ಟು ಸಹಾಯ ಮಾಡ್ಬೋದು ಅಂತ ಹೇಳ್ಬಿಟ್ಟು ಆ ಒಂದು ಉದ್ದೇಶಕ್ಕಾಗಿ ಇವತ್ತು ಇವರು ರಾಜಕೀಯಕ್ಕೆ ಬರ್ತಾ ಇದ್ದಾರೆ. ಸೊ ಏನೇ ಇರಲಿ, ಒಬ್ಬ ವ್ಯಕ್ತಿ ಕೂಲಿನಾಲಿ ಮಾಡಿ ಒಂದಷ್ಟು ಮಂಡಿಯನ್ನು ಹಾಕೊಂಡು ಇವತ್ತು ರಾಜಕೀಯಕ್ಕೆ ಬರೋದು ಅಷ್ಟೊಂದು ಸುಲಭವಲ್ಲ. ಆದ್ರೂ ಕೂಡ ಅವ್ರಿಗೆಲ್ಲ ಇದೆ, ಆಸ್ತಿ ಇದೆ, ಹಣ ಇದೆ, ಅಂತಸ್ತಿದೆ. ಆದ್ರೂ ಕೂಡ ಅವರು ರಾಜಕೀಯಕ್ಕೆ ಏನ್ ಬರೋದು ಗೊತ್ತಾ? ಚಿಕ್ಕ ವಯಸ್ಸಿಂದ ಇವತ್ತು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಹಲವಾರು ಕಷ್ಟಗಳು ಇದೆ. ಆ ಕಷ್ಟಗಳನ್ನ ಹಂಚ್ಕೊಂಡ್ತಕ್ಕಂಥವ್ರು. ಸೊ ಅವ್ರು ಏನೇನು ಮಾತಾಡಿದ್ದಾರೆ, ಒಟ್ಟಾರೆ ಇವತ್ತು ಒಂದು ಬಡ ಕುಟುಂಬದಲ್ಲಿ ಹುಟ್ಟಂತಹ ಈ ವ್ಯಕ್ತಿ ಇವತ್ತು ಮಂಡಿ ಮಾಡಿದ್ದು ಹೇಗೆ, ಮತ್ತೆ ಇವತ್ತು ರಾಜಕೀಯಕ್ಕೆ ಬರ್ತಾ ಇರೋದು ಏನಕ್ಕೆ, ಒಟ್ಟಾರೆ ರಾಜಕೀಯಕ್ಕೆ ಬಂದ್ರೆ ಏನ್ ಮಾಡ್ತಾರೆ, ಇವರು ಯಾವ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡ್ತಾರೆ, ಯಾವ ಪಕ್ಷದಲ್ಲಿ ನಿಂತು ಗೆಲ್ತಾರೆ ಅನ್ನೋದನ್ನ ನೋಡೋಣ. ಎನ್ ಆರ್ ಎಸ್ ಟಮಾಟ ಮಂಡಿ ಮಾಲೀಕರು ಶ್ರೀಯುತ ಸತ್ಯನ್ರವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರು ಯಾವ ರೀತಿ ಬೆಳೆದ್ರು, ಯಾವ ರೀತಿ ಮಂಡಿಯನ್ನ ಓಪನ್ ಮಾಡಿದ್ರು, ಇವತ್ತು ಯಾವ ಹಂತದಲ್ಲಿದ್ದಾರೆ, ಯಾವ ಪಕ್ಷಕ್ಕೆ ಹೋಗ್ತಾರೆ, ಯಾವ ಪಕ್ಷದಲ್ಲಿ ಚುನಾವಣೆಗೆ ನಿಲ್ತಾರೆ, ಜಡ್ ಬಿಗ, ಟಿ ಪಿ ಎಸ್ ಗ, ಎಂ ಎಲ್ ಎಗ ಸಂಪೂರ್ಣವಾಗಿ ಅವರೇ ಮಾತಾಡ್ತಾರೆ. ಬನ್ನಿ, ಅವ್ರು ನಮ್ ಜೊತೆ ಇದ್ದಾರೆ, ನೋಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಎನ್ ಆರ್ ಎಸ್ ಸತ್ಯನ್ರವರು ತಾಲೂಕಿನಲ್ಲಿ ಜೆ ಡಿ ಎಸ್ ನಲ್ಲಿ ಒಂದಷ್ಟು ಅಲ್ಲಲ್ಲಿ ಓಡಾಡ್ತಾ ಇದ್ದಾರೆ. ಅದಲ್ಲದೆ ಒಡ್ಡಳ್ಳಿಯಲ್ಲಿ ಟೊಮಾಟೊ ಮಂಡಿ ನಡೆಸ್ಕೊಂಡು ರೈತರಿಗೆ ಅಷ್ಟೊಂದು ಸಹಾಯ ಮಾಡ್ತಾ ಇದ್ದಾರೆ. ಜೊತೆಗೆ ರಾಜಕೀಯಕ್ಕೆ ಬರಬೇಕು ಅಂತೇಳಿ ಎಲ್ಲೋ ಒಂದ್ ಕಡೆ ಜನ ಸದ್ದು ಮಾಡ್ತಾ ಇದ್ದಾರೆ. ಸರ್, ಟೊಮಾಟೊ ಮಂಡಿ ಹಾಕೋಕ್ ಮೊದಲು ನೀವು ಹೇಗಿದ್ರಿ, ನೀವು ಯಾವ ಕಷ್ಟದಲ್ಲಿದ್ರಿ?
ನಾವು ಮುಷ್ಟೂರು ಪಂಚಾಯತಿ ನಗವಾರ ಗ್ರಾಮದಲ್ಲಿ ರಾಮಪ್ಪ ಅವರಂತ ನನ್ನ ತಂದೆ, ಅವರ ಒಂದು ಬಡ ಕುಟುಂಬದಲ್ಲಿದ್ದು ಒಂದು ರೈತನಾಗಿ ಇದ್ದು ಅವರ ಒಂದು ಆಶೀರ್ವಾದದಿಂದ ಒಂದು ಅಲ್ಲಿ ಕೂಡ ನಾವು ಅವತ್ತು ಕೆರೆಯಲ್ಲಿ ನೀರು ಬರುವಂಥ ಟೈಮಲ್ಲಿ ಕೂಡ ಒಂದು ವ್ಯವಸಾಯ ಮಾಡ್ತಾ ಇದ್ವು. ಅದರಲ್ಲೂ ಸಹ ಒಂದು ತರಕಾರಿ ಹಾಕೋದು, ಇದನ್ನ ಟೊಮೊಟೊ ಬೆಳೆದ್ರೆ ಬೇರೆ ಮಾರ್ಕೆಟ್ಗೆ ತಮಿಳ್ನಾಡಿಗೆ ಆಂಧ್ರಗೆ ಹಾಕೊಂಡು ಹೋಗಿತ್ತು. ಅಷ್ಟು ಕಡೆ ಹೋಗುವಂಥ ಇದರಲ್ಲಿ ನಾವು ಟೊಮಾಟೊ ಹಾಕೊಂಡು ಇಲ್ಲಿ ಒಡ್ಡಳ್ಳಿ ಮಾರ್ಕೆಟಲ್ಲಿ ಒಂದು ಚಿಕ್ಕದಾಗಿ ಮಾರ್ಕೆಟ್ ಇತ್ತು. ಇದರಲ್ಲಿ ನಾವು ಟೊಮೊಟೊ ಎಲ್ಲ ಎತ್ಕೊಂಬಂದು ನಾವು ಕೂಡ ರೈತರಾಗಿ ಎತ್ಕೊಂಬಂದು ಹಾಕ್ತಾ ಇದ್ವು. ಅದರಲ್ಲಿ ನಮ್ಗೇನು ಅಂದ್ರೆ ಆವತ್ತು ನಮಗೆ ಒಂದು ಹತ್ತು ಬುಟ್ಟಿ ಹದಿನೈದು ಬುಟ್ಟಿ ಅಂದ್ರೆ ದೊಡ್ಡ ಒಂದು ಇದು. ಅದರಲ್ಲಿ ಬರುವಂತಹ ಒಂದು ಅಮೌಂಟ್ ದುಡ್ಡಲ್ಲಿ ನಾವು ಎತ್ಕೊಂಬಂದು ಇಲ್ಲ ಹಾಕಿದಾಗ ನನಗೂ ಅನಿಸ್ತು ಒಂದು ಟೊಮಾಟೋವನ್ನು ಮಾರ್ಕೆಟನ್ನು ಓಪನ್ ಮಾಡೋಣ ಅಂತ. ನಾನು ಒಡ್ಡಳ್ಳಿ ಮಾರ್ಕೆಟ್ಗೆ ಒಬ್ಬ ರೈತರಾಗಿ ಲೆಕ್ಕಗಳನ್ನು ಬರೆಯೋಕ್ಕೆ ಅಂತ ಮಾರ್ಕೆಟ್ಗೆ ಬಂದಿದ್ದು. ಆ ಟೈಮಲ್ಲಿ ನಾನು ಅನ್ಕೊಂಡೆ, ನಾನು ಕೂಡ ಒಂದೇ ಮಂಡಿ ಓಪನ್ ಮಾಡಿ ಎಲ್ಲ ರಾಜ್ಯಗಳಿಂದನೂ ಒಂದು ವ್ಯಾಪಾರಸ್ಥನ ಕರೆಸಿ ಒಳ್ಳೆ ರೇಟ್ ರೈತರಿಗೆ ಮಾಡಿ ನಾನು ಕೂಡ ಮಂಡಿ ಓಪನ್ ಮಾಡಿದೆ. ಆವತ್ತು ಮಂಡಿ ಮಾಡಿದಾಗ ನಮಗೆ ಒಂದು ಆಶೀರ್ವಾದ ರೈತರಿಂದ ನಾನು ಎಷ್ಟು ಇಷ್ಟು ಬೆಳೆಯಲು ಇಷ್ಟು ಕಾರಣ ನಮ್ಮ ರೈತರ ಕಾರಣ, ರೈತರ ಆಶೀರ್ವಾದದಿಂದ ನಾವು ಇಷ್ಟು ಬೆಳೆದಿದ್ದೀವಿ. ಅದೇ ರೀತಿ ಇವತ್ತು ಒಡ್ಡಳ್ಳಿ ಮಾರ್ಕೆಟಲ್ಲಿ ಕೂಡ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ಒಂದು ಇದಾಗಲಿ ಅಂದ್ರೆ ರೈತರ ಕರೆಸಿ ಅವ್ರಿಗೆ ಒಂದು ಸನ್ಮಾನ ಮಾಡೋದಾಗ್ಲಿ, ರೈತರು ಹೇಳ್ದಂಗೆ ಯಾವ ಥರ ಇದು ಮಾಡಬೇಕು ಅದೇ ಥರ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಮಾರ್ಕೆಟ್ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಆ ಇಂಪ್ರೂವ್ಮೆಂಟ್ ಆಗಬೇಕಂತ ಕೂಡ ಸಹ ರೈತರಿಂದ ಒಂದು ಆಶೀರ್ವಾದದಿಂದ ಇವತ್ತು ನಮ್ಮ ಭಾರತ ದೇಶದಲ್ಲೇ ಒಡ್ಡಳ್ಳಿ ಮಾರ್ಕೆಟ್ ಅಂದ್ರೆ ಒಳ್ಳೆ ಹೆಸರು ಬರೋದು ಅಂದ್ರೆ ನಮ್ಮ ರೈತರಿಂದ, ಆ ರೈತರ ರೈತರ ಆಶೀರ್ವಾದದಿಂದ ಇವತ್ತು ನಮ್ಮ ಮಾರ್ಕೆಟ್ ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಬೇರೆ ಬೇರೆಯಿಂದ ವ್ಯಾಪಾರಸ್ಥನ ಕರೆಸಿ, ಬೇರೆ ಬೇರೆ ಕಡೆಯಿಂದ ಸ್ಟೇಟಿಂದ ಕರೆಸಿ ಇಲ್ಲಿ ಒಂದು ಟೊಮಾಟೋನ ಇಂಪ್ರೂವ್ಮೆಂಟ್ ಮಾಡಿ ಅವ್ರಿಗೆ ಒಂದು ರೇಟ್ ಹೋಗುವಂತ ಒಳ್ಳೆ ರೇಟ್ ಬರೋ ಥರ ಅಂತ ನಾವು ಇಲ್ಲಿಂದ ಮಾಡಿ ಒಂದು ಇವತ್ತು ಮಾರ್ಕೆಟ್ ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂದರೆ ಸುಮಾರು ಎಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಬಾಕ್ಸ್ ಬರ್ತಾ ಇದೆ ಇವತ್ತು. ಇಷ್ಟು ಅಷ್ಟು ದೊಡ್ಡದಾಗಿ ಬೆಳೆದಿದೆ. ಆ ರೈತರಿಗೆ ನಾವು ಅದೇನದು ನಮ್ಮಿಂದ ಕೈಯಲ್ಲಾದಷ್ಟು ನಾವು ಅವ್ರ ಜೊತೆಯಲ್ಲಿದ್ದು ಇವತ್ತು ಆ ಮಾರ್ಕೆಟ್ ಇಷ್ಟು ಬೆಳಿಬೇಕಂದ್ರೆ ರೈತರ ಕಾರಣ. ಯಾಕಂದ್ರೆ ರೈತರು ಬೆಳೆದು ಎತ್ತು ಬಂದು ಇಲ್ಲಿ ಹಾಕಿ ಮಾರ್ಕೆಟ್ಗೆ ಹಾಕಿದಾಗ ಎಲ್ಲಾ ಭಾರತ ದೇಶದಲ್ಲಿ ಎಲ್ಲಾ ಕಡೆನೂ ಇವತ್ತು ಒಡ್ಡಳ್ಳಿ ಮಾರ್ಕೆಟ್ ಅಂತ ಗೊತ್ತಾಗಿರೋಂದ್ರೆ ನಮ್ಮ ರೈತರಿಂದ. ಕೋಲಾರ ಡಿಸ್ಟ್ರಿಕ್ಟ್ ಅಲ್ಲಿ ಎರಡನೇ ಸ್ಥಾನವನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಒಡ್ಡಳ್ಳಿ ಮಾರ್ಕೆಟ್ಗೆ ಎರಡನೇ ಸ್ಥಾನ ಕೊಟ್ಟಿದ್ದಾರೆ. ಮೊದಲನೇ ಸ್ಥಾನ ಕೋಲಾರ ಕೊಟ್ಟಿದ್ದಾರೆ, ಎರಡನೇ ಸ್ಥಾನ ಮತ್ತು ಇವತ್ತು ನಮ್ಮ ಒಡ್ಡಳ್ಳಿ ಮಾರ್ಕೆಟ್ಗೆ ಅದು ಹೆಸರು ಬಂದಿದ್ದು ನಮ್ಮ ರೈತರಿಂದ. ಅವರವರ ಅವರು ನಮ್ಮ ಕ್ಷೇತ್ರದ ಜನರಿಂದ ಜನರಿಂದ ಆಶೀರ್ವಾದ ಇದೆ. ರಾಜಕಾರಣಿಗೆ ಹೋಗ್ಬೇಕಂದ್ರೆ ನಾನು ರಾಜಕಾರಣಕ್ಕೆ ಹೋಗುವಷ್ಟ ಇದಕ್ಕೆ ಕೂಡ ಒಂದು ರೈತರಿಗೆ ಅನ್ನದಾನ ಏನು ಬರುತ್ತೆ ಸರ್ಕಾರದಿಂದ ನೇರವಾಗಿ ರೈತರಿಗೆ ತಲುಪೋಣ ಅಂತ ನಾನು ಇವತ್ತು ರಾಜಕಾರಣಕ್ಕೆ ಹೋಗ್ತಾ ಇರೋದು ಅಷ್ಟೇ. ಇನ್ನೇನು ರಾಜಕಾರಣ ಇದೆಲ್ಲ ಅಂತಲ್ಲ, ರಾಜಕಾರಣಕ್ಕೆ ಹಿಂಗೆ ಹೋಗ್ತಾ ಇರೋದು.
ಈ
N R S tomato ಮಂಡಿ ಓಪನ್ ಆಗಿದ್ದು ಎಷ್ಟು ವರ್ಷ ಆಯ್ತು ಸರ್?
ಸುಮಾರು ಒಂದು ಇಪ್ಪತ್ತೈದು ವರ್ಷ ಇಪ್ಪತ್ತೇಳು ವರ್ಷ ಆಯಿತು. ಸರ್ಕಾರಕ್ಕೆ ಹೋಗ್ಬೇಕು ಅಂತ ಏನಕ್ಕೆ ಅಂತ ಇದೀವಿ ಅಂದ್ರೆ, ಸರ್ಕಾರದಿಂದ ಯಾವುದೇ ಸರ್ಕಾರದಲ್ಲಿ ಸರ್ಕಾರದಿಂದ ಬರುವಂತ ಅನ್ನದಾನವನ್ನು ಡೈರೆಕ್ಟ್ ಆಗಿ ಎತ್ಕೊಂಡ್ಬಂದು ರೈತರು ಕೊಡಬೇಕು, ಅದನ್ನು ಮಾಡಬೇಕು ಅಂತೇಳಿ ನಾನು ಆವಾಗಲೇ ಹೇಳಿದೆ. ಮೂವತ್ತು ಮೂವತ್ತೈದು ವರ್ಷದಿಂದ ನಾನು ಮತ ಹಾಕೊಂಡೇ ಬರ್ತಿದ್ದೀನಿ, ಓಟ್ ಹಾಕೊಂಡ್ ಬಂದಿದ್ದೀನಿ. ಇವತ್ತು ನಾನು ಕೂಡ ಒಂದು ರಾಜಕಾರಣಕ್ಕೆ ಹೋಗಿ ಅಲ್ಲಿಂದ ಬರುವಂತ ಅನುದಾನವನ್ನು ಡೈರೆಕ್ಟ್ ಆಗಿ ರೈತರಿಗೆ ಕೊಟ್ಟಣ. ಯಾಕಂದ್ರೆ ರೈತರಿಗೆ ಇವಾಗ ಎಷ್ಟೋ ಸ್ಕೀಮ್ಗಳು ಬರ್ತಾರೆ, ಗೊತ್ತಾಗ್ತಲ್ಲ, ಎಷ್ಟೋ ಸ್ಕೀಮ್ಗಳು ಬರ್ತಾ ಇದೆ, ಅದು ಗೊತ್ತಾಗ್ತಲ್ಲ. ನಾವು ನಾವು ಹೋದ್ರೆ ಗೊತ್ತಾಗತ್ತೆ, ನಾವು ಡೈರೆಕ್ಟ್ ಆಗಿ ಎತ್ಕೊಂಡು ರೈತರು ಕೊಡ್ತೀವಿ. ರೈತರ ಕಷ್ಟ ನೋಡ್ತಾ ಇದ್ದೀವಿ. ಇವತ್ತು ಇವತ್ತು ಬೆಳೆ ಬೆಳೀತಾ ಇದ್ದಾರೆ, ಎಷ್ಟು ಲಾಸು ಲಾಸು ಲಾಸು, ಮೂರು ಟ್ರಿಪ್ ನಾಲ್ಕು ಟ್ರಿಪ್ ಆದ್ರೂ ಲಾಸು. ಅದಕ್ಕೆ ಯಾರು ಕೊಡ್ತಾ ಇದ್ದಾರೆ? ಯಾವುದೋ ಸರ್ಕಾರನೂ ಒಂದು ಅವ್ರಿಗೆ ಒಂದು ಅನುದಾನದಲ್ಲಾಗ್ಲಿ ಒಂದು ಬೆಂಬಲ ಬೆಲೆ ಆಗ್ಲಿ ಯಾವುದೇ ಒಂದು ಕೊಡ್ತಾ ಇಲ್ಲ. ಅದಕ್ಕೆ ನಮ್ಮ ರೈತರಲ್ಲಿ ಕೂಡ ಒಂದು ರಾಜಕಾರಣಕ್ಕೆ ಹೋದಾಗ ಏನು ಇದೆ ಅಲ್ಲಿ, ಸರ್ಕಾರದಿಂದ ಏನ್ ಬರ್ತಾ ಇದೆ, ಏನ್ ಬೇಕಾಗತ್ತೆ ನಮ್ಮ ರೈತರಿಗೆ ಅಂತ ಗೊತ್ತಾಗುತ್ತೆ.
ಈಗ ನಿಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ನಿಮ್ಮ ಹೋಬಳಿ ಜನರು ಸತ್ಯಣ್ಣ ಅವರು ರಾಜಕೀಯಕ್ಕೆ ಬರ್ತಾ ಇದ್ದಾರೆ ಅಂತ ನಿಜನಾ?
ಸರ್, ರಾಜಕೀಯಕ್ಕೆ ಬರೋದಂತೂ ನಾವು ಅನ್ಕೊಂಡಿದ್ದೀವಿ ಬರಬೇಕು ಅಂತ. ಅದರಲ್ಲಿ ನಮ್ಮ ಒಂದು ಶಾಸಕರಿದ್ದಾರೆ, ಹೈಕಮಾಂಡ್ ಇದೆ, ನಾಯಕರಿದ್ದಾರೆ, ಎಲ್ಲರೂ ಅವರು ಒಂದು ಹೇಳಿದಾಗ ಅದಕ್ಕೆ ನಾನು ಸ್ಪಂದಿಸಿ ನಾನು ಹೋಗೋಕೆ ರೆಡಿ ಇದ್ದೀವಿ.
ಮುಂಬರುವ ಚುನಾವಣೆಯಲ್ಲಿ T P S Z P ಬರ್ತಾ ಇದೆ, ಎರಡರಲ್ಲಿ ಯಾವ್ದು ಕಂಟೆಸ್ಟ್ ಮಾಡ್ಬೇಕು ಅನ್ಕೊಂಡಿದೆ ಸರ್?
ಸರ್, ನಾವು ಮುಂದಿನ ಬರೋ ಚುನಾವಣೆಯಲ್ಲಿ ಜೆಡ್ ಪಿ ಒಂದು ಇದು ಮಾಡೋಣ ಅಂತ ಅನ್ಕೊಂಡಿದ್ವಿ.
ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡ್ತೀರಿ?
ನಾವು ನೆಂಗ್ಲಿ ಕ್ಷೇತ್ರದಿಂದ ಅನ್ಕೊಂಡಿದ್ದೀವಿ.
ಈಗ ನಂಗ್ಲಿ ಕ್ಷೇತ್ರದ ಸುತ್ತಮುತ್ತ ಓಡಾಡ್ತಾ ಇದ್ದ
ಹೋರಾಟ ನಾವು ಮೊದಲನೇದಿಂದ ಮೊದಲಿನಿಂದಾನು ರೈತರಲ್ಲಿ ಸಾರ್ವಜನಿಕರಲ್ಲಿ ಹೋರಾಟ ಇದೆ, ನಡೀತಾ ಇದ್ದೀವಿ. ಮಾತ್ರ ಎಲ್ಲ ಒಂದು ಶುಭ ಕಾರ್ಯಗಳಾಗ್ಲಿ, ದೇವಸ್ಥಾನ ಕಾರ್ಯಕ್ರಮಗಳಾಗ್ಲಿ, ಎಲ್ಲ ಒಂದು ಹಬ್ಬದ ಕಾರ್ಯಕ್ರಮಗಳಲ್ಲಿ, ಎಲ್ಲಾ ಕಾರ್ಯಕ್ರಮ, ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗಲಿ, ಎಲ್ಲದಕ್ಕೂ ಒಂದು ವಿದ್ಯಾರ್ಥಿ ವಿದ್ಯಾ ಏನ ಇದಾಗ್ಲಿ ನಾವು ಜೊತೆಯಲ್ಲಿ ಹೋಗಿ ನಾವು ಅಲ್ಲಿ ಓಡಾಡಿ ನಮ್ಮ ಕ್ಷೇತ್ರದಲ್ಲೆಲ್ಲ ತಾಲೂಕಲ್ಲೂ ಮಾಡ್ತಾ ಇದೀವಿ. ಅಷ್ಟೋ ಇಷ್ಟು ನಮ್ಮ ಕೈಲಾದ ಸಹಾಯ ಮಾಡ್ತಾ ಇದೀವಿ, ಮಾಡ್ಕೊಂಡ್ ಬರ್ತಾ ಇದೀವಿ.
ಟೊಮಾಟೊ ಮಂಡಿ ಮಾಲೀಕ ಸತ್ಯಣ್ಣರವರು ಜೆಡ್ ಪಿ ಕಂಟೆಸ್ಟ್ ಮಾಡ್ತಾರೆ, ಯಾವ ಪಕ್ಷದಲ್ಲಿ?
ಹೈಕಮಾಂಡ್ ಯಾವ ತೀರ್ಮಾನ ಕೊಟ್ಟರೆ ಆ ತೀರ್ಮಾನದಲ್ಲಿ ನಾವು ಇದು ಮಾಡೋಣ ಅಂತ.
ಯಾವ ಪಕ್ಷ
ಪಕ್ಷ ಜೆ ಡಿ ಎಸ್ ಪಕ್ಷ ಇವಾಗ.
ಅದು? ಕಾಯಮ್ಮ ಜೆ ಡಿ ಎಸ್?
ಹಾ, ಜೆ ಡಿ ಎಸ್ ಪಕ್ಷ.
Case J D S ಅಲ್ಲಿ ನಿಮ್ಗೆ ಕೊಡ್ಲಿಲ್ಲ ಏನ್ ಮತ್ತೆ?
ಹಾ, ಕೊಳ್ಳಿಲ್ಲ ಅಂದ್ರೆ ಅಂತ ಇಲ್ಲ, ಕೊಟ್ರೆ ಹೋಗಿ ಮಾತಾಡೋ ಮಾಡೋಣ ಅಂತ ಅಷ್ಟೇ, ಇನ್ನೇನಾಗುತ್ತೆ.
ನಿಮ್ ಕೇಸ್ ಕೊಡ್ಲಿಲ್ಲ
ನಾನು ಕೂಡ ರಾಜಕೀಯದಲ್ಲಿ ಹೋಗಿ ನನ್ನ ಅಲ್ಲಿ ಆದಷ್ಟು ನಾನು ರೈತರಿಗೆ ಸಹಾಯ ಮಾಡಬೇಕು, ರೈತರ ಬಗ್ಗೆ ಇರಬೇಕು ಅಂತ ನಾನು ಹೋಗ್ತಾ ಇದ್ದೆ. ಕೊಟ್ರೆ ನೋಡೋಣ, ಕೊಳ್ಳಿಲ್ಲ ಅಂದ್ರೆ ಅವ್ರದ್ದು ತೀರ್ಮಾನ.
ಕೊಡ್ಲಿಲ್ಲ ಅಂದ್ರೆ ನೀವು ಜೆಡ್ ಬಿಗೆ ನಿಲ್ಲಲ್ಲ.
ಯಾರ ಕೊಳ್ಳಿಲ್ಲ ಅಂದ್ರೆ ಅಲ್ಲ ಅಲ್ಲ ಕೊಟ್ರೆ ಹೋಗೋಣ, ಕೊಳ್ಳಿಲ್ಲ ಅಂದ್ರೆ ಸುಮ್ಮನೆ ಇರೋಣ ಅಂತ ಅಷ್ಟೇ.
ನೀವು ಹ್ಮ್ ಕೊಡ್ಲಿಲ್ಲ ಅಂದ್ರೆ ನೀವು ಕಂಟೆಸ್ಟ್ ಮಾಡಲ್ಲ ನಿಮ್ಮ ಕ್ಷೇತ್ರದ.
ಎಲ್ಲೇ ಕಂಟೆಸ್ಟ್ ಮಾಡಲ್ಲ ಅಂತ ಅಂದಲ್ಲ, ನೋಡೋಣ ನೆಕ್ಸ್ಟ್ ಆಮೇಲೆ ನೋಡೋಣ ಅಂತ
ಈಗ ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ ಅಲ್ಲಿ ಪ್ರಭಾವಿ ನಾಯಕರಿದ್ದಾರೆ, ಸತ್ಯಣ್ಣವರು ಕಾಣ್ತಾ ಇದ್ದಾರೆ, ಸೊ ಬೇರೆ ಸೀನಿಯರ್ಗೆ ಅಲ್ಲಿ ಕೊಡ್ತಾರೆ ಅಂತ ಜನ ಹೇಳ್ತಾ ಇದ್ದಾರೆ. ಈ ರೀತಿ ಆಗ್ಬೋದಾ?
ಹೇಳೋಣ, ಅವ್ರು ಏನ್ ತೀರ್ಮಾನ ತಗೊಂಡ್ರೆ ಆಮೇಲೆ ನೋಡೋಣ ತೀರ್ಮಾನ.
ಸೊ ಒಟ್ಟಾರೆ ರಾಜಕೀಯಕ್ಕೆ ಬರೋದು ಖಚಿತ.
ಹಾ, ನಾನು ಬರೋದು ರಾಜಕೀಯಕ್ಕೆ ಖಚಿತ. ಯಾಕಂದ್ರೆ ನಾನು ಬರಬೇಕು, ನನ್ನ ಕೈಲಾದಷ್ಟು ನಾನು ಕೂಡ ನಾನು ಒಂದು ರೈತರ ಬಗ್ಗೆ ಇದು ಮಾಡಬೇಕು ಅಂತ, ಧ್ವನಿ ಎತ್ತಬೇಕು ಅಂತ ನಾನು ಬರ್ತಾ ಇರೋದಷ್ಟೇ.
ನೀವು ಚಿಕ್ಕ ವಯಸ್ಸಿಂದ ಕಷ್ಟ ಬಿದ್ದು ರೈತರಿಗೋಸ್ಕರ ಒಂದು ಮಂಡಿಯನ್ನು ಮಾಡಿದ್ರಿ. ಸೊ ಈಗ ರೈತರಿಗೋಸ್ಕರ ಅಥವಾ ಅವ್ರ ಸೇವೆ ಮಾಡೋದಕ್ಕೆ ರಾಜಕೀಯಕ್ಕೆ ಬರಬೇಕು ಅಂತ ಇದ್ರಲ್ಲ, ಇನ್ ಕೇಸ್ ನೀವು ಬಂದು ಜ ಪಕ್ಷದಲ್ಲಿ ಗುರುತಿಸಿ ನೀವು ನಿಂತು ಗೆದ್ದಾಗ ಆ ಕ್ಷೇತ್ರಕ್ಕೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ಸರ್?
ಏನ್ ಬರುತ್ತೋ ಸರ್ಕಾರದಿಂದ ಏನ್ ಬರುತ್ತೋ ಡೈರೆಕ್ಟ್ ಆಗಿ ರೈತರಿಗೆ ಎತ್ಕೊಂಬಂದು ತಲುಪುವಂತ ಒಂದು ಕಾರ್ಯಕ್ರಮ ಮಾಡೋಣ. ಯಾವ್ದು ಇವತ್ತು ಹೇಳ್ತಾ ಇದೀವಿ, ಸರ್ಕಾರದಿಂದ ಎಷ್ಟೋ ಸ್ಕೀಮ್ಗಳಿರುತ್ತೆ, ಅದೆಲ್ಲ ಗೊತ್ತಾಗ್ತಾ ಇರಲ್ಲ. ಒಂದು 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 ಪಂಚ ಜಿಲ್ಲಾ ಪಂಚಾಯತಿಯಲ್ಲಿ ಎಷ್ಟೋ ಇದು ಇರುತ್ತೆ, ಅದು ತೆರೀತಾರಲ್ಲ. ಎಲ್ಲ ಡೈರೆಕ್ಟ್ ಆಗಿ ನಾವೇ ಹೋಗಿ ನಾವು ನಿಂತ್ಕೊಂಡು ಮಾಡಿಸ್ಬೋದು ಮಾಡಿಸ್ಬೋದಲ್ಲ, ಮಾಡ್ಬೋದಲ್ವಾ? ಅದರಲ್ಲಿ ನಮ್ಮ ಶಾಸಕರಿದ್ದಾರೆ ಮತ್ತು ಹೈಕಮಾಂಡ್ ಇದ್ದಾರೆ, ನಾಯಕರಿದ್ದಾರೆ. ಅವರಲ್ಲಿ ಏನ್ ತೀರ್ಮಾನ ನೋಡ್ಕೊಂತ ನೋಡ್ಕೊಂಡು ಅದ್ರ ಮೇಲೆ ಮಾಡ್ಬೇಕಷ್ಟೇ. ಜನರ ಆಶೀರ್ವಾದ ಇದೆ, ರೈತರ ಆಶೀರ್ವಾದ ಇದೆ, ಸಾರ್ವಜನಿಕ ಆಶೀರ್ವಾದ ಇದೆ, ಎಲ್ಲರೂ ಆಶೀರ್ವಾದ ಮಾಡ್ತಾರೆ. ಯಾಕಂದ್ರೆ ನಮ್ಗೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ರೆ ಇನ್ನೊಂದು ಇನ್ನು ಮುಂಚೆನೂ ರಾಜಕೀಯಕ್ಕೆ ಹೋದ್ರೆ ಹೋದ್ರೆ ಬೆಳೆಯೋದಾಗ ನಮ್ಗೆ ಒಳ್ಳೆ ಕೆಲಸಗಳಾಗತ್ತೆ ಅಂತ ರೈತರು ಎಲ್ಲರೂ ಒಂದು ಆಶೀರ್ವಾದ ಮಾಡ್ತಾರೆ ಅಂತ ನಂಬಿಕೆಯಿಂದ ನಾನು ಹೋಗ್ತಾ ಇರೋದು.
ಆ ಕ್ಷೇತ್ರ
ಅಂತೆಲ್ಲ ಸುಮಾರು ನಮ್ಮ ಕೈಯಲ್ಲಾದಷ್ಟು ನಾವು ದೇವಸ್ಥಾನ ಕಾರ್ಯಕ್ರಮಗಳಾಗ್ಲಿ, ಒಂದು ಆರ ಒಂದು ಹಾಸ್ಪಿಟ್ಲೇ ಒಂದು ಪ್ರಾಬ್ಲಮ್ ಆಗಲಿ, ಒಂದು ರೈತರದಲ್ಲಿ ಇದರ ಜೊತೆಲಾಗ್ಲಿ, ಈ ಒಂದು ಯಾವುದೇ ಒಂದು ಇದ್ರೂ ನಾನು ಅದರಲ್ಲೂ ನಾನು ರೋಟರಿ ಅಧ್ಯಕ್ಷನಾಗಿದ್ದೆ ಎರಡು ಸಲ, ಅದರಲ್ಲೂ ಕೂಡ ಸೇವೆ ಮಾಡಿದ್ದೀನಿ. ಒಂದು ಸಂಸ್ಥೆಯಲ್ಲಿ ಸೇರಿ ಅದನ್ನು ಸಹ ಇದು ಮಾಡಿದ್ದೀವಿ. ಅದು ಮಾಲಹಳ್ಳಿಗಳಲ್ಲಿನೂ ಮಾಡ್ತಾ ಇದ್ದೀವಿ ಸರ್. ಯಾವುದೇ ಯಾವುದೇ ಒಂದು ಪ್ರಾಬ್ಲಮ್ ಬಂದ್ರೂ, ಯಾವುದೋ ಒಳ್ಳೆಯ ಒಂದು ಶುಭ ಕಾರ್ಯಗಳಾಗಲಿ, ಒಂದು ಯಾವುದನ್ನಾಗಲಿ ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡೇ ಬರ್ತಾ ಇದ್ದೀವಿ.
ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಮುಳಬಾಗಿಲು.